ಗ್ರಾಹಕರ ಬೇಡಿಕೆಯನ್ನು ಪೂರೈಸುವಲ್ಲಿ ಸಂಸ್ಥೆಯಿಂದ ಮಹತ್ವದ ಹೆಜ್ಜೆ ಇಟ್ಟಿರುವ ಅಡ್ವಾನ್ಸ್ ಗ್ರೋಹೇರ್ ಮತ್ತು ಗ್ಲೋಸ್ಕಿನ್ ಕ್ಲಿನಿಕ್ ಮಂಗಳೂರಿನ ಬಳ್ಳಾಲ್ಬಾಗ್ನಲ್ಲಿ ಶುಭಾರಂಭವಾಗಿದ್ದು, ಮಂಗಳೂರಿನ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಉದ್ಘಾಟನೆ ನಡೆಸಿದರು. ಕೂದಲಿನ ಮರುಬೆಳವಣಿಗೆ ಮತ್ತು ತ್ವಚೆಯ ಚಿಕಿತ್ಸೆಯಲ್ಲಿ ದೇಶದ ಮುಂಚೂಣಿ ಸಂಸ್ಥೆಯಾಗಿರುವ ಅಡ್ವಾನ್ಸ್ ಗ್ರೋಹೇರ್ ಮತ್ತು ಗ್ಲೋಸ್ಕಿನ್ ಕ್ಲಿನಿಕ್ ಮಂಗಳೂರಿನಲ್ಲಿ ಭಾನುವಾರ ಭವ್ಯವಾಗಿ ಶುಭಾರಂಭಗೊಂಡಿದ್ದು, ಈ ಹೊಸ ಕ್ಲಿನಿಕ್ ಆರಂಭವನ್ನು ಸಂಸ್ಥೆಯು ಹೆಮ್ಮೆಯಿಂದ ಘೋಷಿಸಿದೆ. ಅಗತ್ಯ ಸ್ವಾಸ್ಥ್ಯ ಸೇವೆಗಳಿಗೆ ಗ್ರಾಹಕರಿಂದ ನಿರಂತರವಾಗಿ ಹೆಚ್ಚುತ್ತಿರುವ ಬೇಡಿಕೆಯನ್ನು ಪೂರೈಸುವಲ್ಲಿ ಇದರ ಮಹತ್ವ ಹೆಚ್ಚಾಗಿದೆ. ಕ್ಲಿನಿಕ್ ಉದ್ಘಾಟನೆ ಸಮಾರಂಭದಲ್ಲಿ ಮಂಗಳೂರು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಇನ್ಲ್ಯಾಂಡ್ ಗ್ರೂಪ್ಸ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸಿರಾಜ್ ಅಹಮದ್ ಉಪಸ್ಥಿತರಿದ್ದು, ಬ್ರ್ಯಾಂಡ್ ಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶರಣ್ ವೇಲ್ ಜಿ ಗೌರವ್ ಅತಿಥಿಯಾಗಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಫ್ರಾಂಚೈಸಿ ಪಾಲುದಾರರಾದ ವಿಮಲಾ ಮತ್ತು ಕಾರ್ತಿಕ್ ಉಪಸ್ಥಿತರಿದ್ದರು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಜನರು ತಮ್ಮ ದಿನನಿತ್ಯದ ಕೆಲಸಗಳ ಒತ್ತಡದಲ್ಲಿ ತಲೆ ಕೂದಲಿನ ಮೇಲೆ ಹೆಚ್ಚು ಆಸಕ್ತಿ ವಹಿಸದೇ ಇರುವುದರಿಂದ ಕೂದಲು ಉದುರುವಿಕೆ ಪ್ರಾರಂಭವಾಗಿ ಬೋಳು ತಲೆಯಾಗುತ್ತಿದೆ. ಇಂದು ಈ ಸಂಸ್ಥೆಯು ಕೂದಲು ಉದುರುವಿಕೆ ಹಾಗೂ ಮುಖಕಾಂತಿಯನ್ನು ಹೆಚ್ಚಿಸುವ ಸಲುವಾಗಿ ಗ್ರಾಹಕರ ಸೇವೆಗೆ ಅಡ್ವಾನ್ಸ್ ಗ್ರೋಹೇರ್ ಅಂಡ್ ಗ್ಲೋಸ್ಕಿನ್ ಕ್ಲಿನಿಕ್ ಅನ್ನು ಮಂಗಳೂರಿನಲ್ಲಿ ಪ್ರಾರಂಭಿಸಿದ್ದು, ಮಂಗಳೂರಿನ ಜನರು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು ಎಂದರು. ಅನಿಯಮಿತ ಸೇವೆ, ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಕೂದಲಿನ ಮರು ಬೆಳವಣಿಗೆಗೆ ಅಗತ್ಯ ಪರಿಹಾರಗಳನ್ನು ಒದಗಿಸಲೆಂದೇ ಸಮರ್ಪಿತವಾಗಿರುವ ಅಡ್ವಾನ್ಸ್ ಗ್ರೋಹೇರ್ ಮತ್ತು ಗ್ಲೋಸ್ಕಿನ್ ಕ್ಲಿನಿಕ್ ಹಲವು ಬಗೆಯ ಚಿಕಿತ್ಸೆಗಳನ್ನು ಹೊಂದಿದ್ದು, ಅದರಲ್ಲಿ ಕ್ಲಿನಿಕ್ ಮತ್ತು ಕ್ಲಿನಿಕಲ್ ಅಲ್ಲದ ವಿಧಾನಗಳು ಒಳಗೊಂಡಿವೆ. Laser hair therapy, cosmetic system, G F C, fibre T M ಚಿಕಿತ್ಸೆಗಳ ಪಟ್ಟಿಯಲ್ಲಿ ಸೇರಿವೆ. ಈ ಎಲ್ಲ ಚಿಕಿತ್ಸೆಗಳಿಗೆ ಯುಎಸ್ ಎಫ್ಡಿಎಯಿಂದ ಸಂಪೂರ್ಣ ಅನುಮೋದನೆ ದೊರಕಿದೆ ಎಂದು ಸಂಸ್ಥೆಯ ಮುಖ್ಯಸ್ಥರು ತಿಳಿಸಿದರು.
ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆಯಾ? ಹೇರ್ ಫಾಲ್ ಇದೆಯಾ? ಹೇರ್ ಥಿನ್ನಿಂಗ್ ಇದೆಯಾ? Don't worry, I am Doctor Irfan, aesthetic physician. Dandruff ಅಥವಾ hair thinning, hair fall major reason ಬಂದು ನಮ್ಮ ಕೂದಲಿಗೆ ಆಕ್ಸಿಜನ್ ಸಪ್ಲೈ ಪ್ರಾಬ್ಲಮ್ ಪ್ರಾಪರ್ ಆಗಿ ಆಗ್ತಿರೋದಿಲ್ಲ. ರೀಸನ್ ಬಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಸ್ಟ್ರೆಸ್ಫುಲ್ ಲೈಫ್ ಆಗಿರ್ಬೋದು. ಸೊಲ್ಯೂಷನ್ ಬಂದು ಇದು oxygen laser therapy as a U S F D A approved machine. ಈ ಮಷೀನ್ಸ್ನ ಏನಾಗುತ್ತೆ ಅಂದರೆ ನಮ್ಮ ಒಂದು ಕೂದಲಿಗೆ ಆಕ್ಸಿಜನ್ ಸಪ್ಲೈನ increase oxygen supply. Once oxygen supply increase ಆದಾಗ it will stimulate our follicles. The hair follicles ಯಾವ್ದಿರುತ್ತೆ, ಯಾವ್ದು ಆಕ್ಸಿಜನ್ ಡಿಪ್ರೈವ್ ಆಗಿರುತ್ತೆ, ಅದಕ್ಕೆ ಆಕ್ಸಿಜನ್ ಸಪ್ಲೈ ಸರಿಯಾದಂಥ ರೀತಿಯಿಂದ ಸಿಗುತ್ತೆ. ಒನ್ಸ್ ಆಕ್ಸಿಜನ್ ಸರಿಯಾದಂಥ ರೀತಿಯಿಂದ ಸಿಕ್ಕ ಮೇಲೆ ಡ್ಯಾಂಡ್ರಫ್ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಹೇರ್ ಥಿನ್ನಿಂಗ್ ಆಗಿರ್ಬೋದು ಕಡಿಮೆ ಆಗ್ತಾ ಬರುತ್ತೆ.
ಇದು ಈ ಮಷಿನ್ ಅಡ್ವಾನ್ಸ್ ಗ್ರೋ ಹೇರ್ ಮತ್ತು ಗ್ಲೋ ಸ್ಕಿನ್ ಹತ್ರ ಮಾತ್ರ ಇರೋದು. ಇವಾಗ advance grow hair glow skin ನಮ್ಮ ಮಂಗಳೂರಲ್ಲೂ ಕೂಡ ಇದೆ. So do visit Advance Grow Hair Glow Skin and have proper consultation for your healthier hair.
ಇವತ್ತು ಮಂಗಳೂರಿನ ಹೃದಯ ಭಾಗದಲ್ಲಿರತಕ್ಕಂತಹ ಈ ಬಳ್ಳಲ್ಬಾಗ್ ಪ್ರದೇಶದಲ್ಲಿ ಸೌಂದರ್ಯವನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಇವತ್ತು ಹೊಸತಾಗಿ ಅಡ್ವಾನ್ಸ್ಡ್ ಗ್ರೋ ಹೇರ್ ಮತ್ತು ಗ್ಲೋ ಸ್ಕಿನ್ ಒಂದು ಕ್ಲಿನಿಕ್ ಇವತ್ತು ಉದ್ಘಾಟನೆ ಆಗಿದೆ. ಇವತ್ತು ನಮ್ಮ ಮಂಗಳೂರು ಅಂತ ಹೇಳಿದರೆ ಬೆಂಗಳೂರನ್ನು ಬಿಟ್ಟರೆ ಅತಿ ಹೆಚ್ಚು ವೇಗವಾಗಿ ಬೆಳೆಯತಕ್ಕಂತಹ ಈ ಒಂದು ಮಂಗಳೂರಲ್ಲಿ ಅತಿ ಹೆಚ್ಚು ವೈದ್ಯಕೀಯ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಅತಿ ಹೆಚ್ಚು ಬೇರೆ ಬೇರೆ ಕಾಲೇಜ್ ಮತ್ತು ಆರ್ಥಿಕವಾಗಿಯೂ ಕೂಡ ಇವತ್ತು ಮಂಗಳೂರು ಭಾಳಷ್ಟು ಬೆಳೆಯುವಂತಹ ಈ ಒಂದು ಕಾಲಘಟ್ಟದಲ್ಲಿ ಮನುಷ್ಯ ಪ್ರತಿಯೊಬ್ಬರು ಕೂಡ ಬಹಳ ಬ್ಯುಸಿಯಾಗಿರ್ತಾರೆ. ಹಾಗಾಗಿ ಅವರ ಏನು ಹೇರ್ ಏನಿದೆ ಅದು ಏನಾದರೂ ಅವರ ಈ ಒತ್ತಡದಿಂದಾಗಿ ಅದಕ್ಕೆ ಒಂದು ಗ್ರೋ ಆಗುವಂತಹ ನಿಟ್ಟಿನಲ್ಲಿ ಅದನ್ನು ಅದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂತಹ ಒಂದು ಹೊಸತಾದ ವಿನೂತನವಾಗಿರತಕ್ಕಂತಹ ಗ್ರೋ ಹೇರ್ ಒಂದು ಕ್ಲಿನಿಕ್ ಇಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಹಾಗಾಗಿ ಇದರಲ್ಲಿ ಕೊರಿಯನ್ ಏನು ಕಂಪನಿಯ ಹೊಸ ಹೊಸ ತಂತ್ರ ತಂತ್ರಜ್ಞಾನದ ಮಷಿನ್ ಮತ್ತು ಎಲ್ಲವೂ ಕೂಡ ಈ ಸ್ಕಿನ್ನಿಗೆ ಸಂಬಂಧಪಟ್ಟ ಏನೇ ಸಮಸ್ಯೆ ಇದ್ದರೂ ಕೂಡ ಅದರ ಅದಕ್ಕೆ ಒಂದು ಪರಿಹಾರ ಮಾಡುವಂತಹ ನಿಟ್ಟಿನಲ್ಲಿ ವಿನೂತನವಾಗಿರತಕ್ಕಂತಹ ಅತ್ಯಾಧುನಿಕ ಒಂದು ಸೌಲಭ್ಯ ಹೊಂದಿರತಕ್ಕಂತಹ ಈ ಒಂದು ಕ್ಲಿನಿಕ್ ಇವತ್ತು ಉದ್ಘಾಟನೆ ಆಗಿದೆ. ಇವರು ಭಾಳಷ್ಟು ಬೇರೆ ಬೇರೆ ನಮ್ಮ ದೇಶದ ಪ್ರತಿಯೊಂದು ಏನೋ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಈ ಒಂದು ಕ್ಲಿನಿಕನ್ನು ಹೊಂದಿದ್ದಾರೆ. ಹಾಗಾಗಿ ಮಂಗಳೂರಲ್ಲಿ ಇದು ಫಸ್ಟ್ ಟೈಮ್ ಇಲ್ಲಿ ಆಗ್ತಾ ಇದೆ. ಪ್ರತಿಯೊಂದು ಆ, ಏನು ರಾಜ್ಯದ ಪ್ರತಿಯೊಂದು ಆ, ಏನು ಮೇನ್ ಮೇನ್ ಇನ್ ಸಿಟಿ ಇದೆ, ಅಲ್ಲಿ ಎಲ್ಲ ಈ ಒಂದು ಕ್ಲಿನಿಕ್ ಈಗಾಗಲೇ ಓಪನ್ ಆಗಿದೆ. ಹಾಗಾಗಿ ಮಂಗಳೂರಿಗೆ ಇದು ಹೊಸ ಹೊಸತನದ ಒಂದು ವಿನೂತನವಾಗಿರತಕ್ಕಂತಹ ಈ ಒಂದು ಕ್ಲಿನಿಕ್. ಹಾಗಾಗಿ ಆ, ನಮ್ಮ ಈ ಮಂಗಳೂರು ಮಂಗಳೂರಿನವರು ಬೇರೆ ಬೇರೆ, ಅದು ಸಿಂಗಾಪುರದಂತಹ ಆ ಒಂದು ದೇಶಕ್ಕೆ ಹೋಗಿ ಅಲ್ಲಿ ಆ, ಏನು ನಮ್ಮ ಸ್ಕಿನ್ನಿಗೆ ಸಂಬಂಧಪಟ್ಟ ವಿಚಾರ ಇರ್ಬೋದು, ಆ, ಏನು ನಮ್ಮ ತಲೆ ಕೂದಲಿನ ಆ ಒಂದು ಆ, ಸಂಬಂಧಪಟ್ಟಂಥ ವಿಚಾರ ಇರ್ಬೋದು, ಅದಕ್ಕೆಲ್ಲ ಆ, ಬೇರೆ ಬೇರೆ ದೇಶಕ್ಕೆ ಹೋ- ಹೋಗುವಂಥ ಈ ಒಂದು ಕಾಲಘಟ್ಟದಲ್ಲಿ ಇವತ್ತು ಮಂಗಳೂರಲ್ಲಿ ಈ ಒಂದು ಕ್ಲಿನಿಕ್ ಓಪನ್ ಆಗಿದೆ. ಹಾಗಾಗಿ ಇದರ ಸದುಪಯೋಗವನ್ನು ನಮ್ಮ ಮಂಗಳೂರಿನ ಜನತೆ ಪಡ್ಕೊಳ್ಬೇಕಾಗಿ ಎಂಬ ಎಂಬುದಾಗಿ ಈ ಮೂಲಕ ಎಲ್ಲರಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
It didn't give any space for me to tell something. And But anyway, I wish uh, this uh, advanced Grow Hair and Glow Skin clinic, which is uh, most modern, modernly uh, uh, with the modern equipment imported uh, from uh, uh, Korea and other countries. They imported uh, the most modern machineries and equipments, and uh, which will help the people to have a proper treatment with a professional treatment. And uh, henceforth, I don't think any Mangaloreans will have to worry about uh, bald hair or the, you know, uh, uh, worry, worrisome skin. So they can come here and to grow their hair and they may uh, become, uh, with a, go back with the glow skin. I wish this, uh, in- uh, this clinic uh, all the best, and that the franchise of this company, let them grow well, and let this company be a uh, well-known name and fame, and create a name and fame in this field.
Everyone, first of all, and uh, thank you for everyone being here today to make this wonderful day a special day for us. And uh, this is Advanced Grow Hair and Advanced Glow Skin of Mangalore branch, which we are opening today. And I am Saran Vel Jayaraman. I am the brand founder, and I thank my franchisee partner who is today here. So without them, the Bangalore Mangalore branch would not be a possible. So this is we having a seventy plus branches in India. So this is one branch in Mangalore, and Karnataka, this is almost more than a twelfth branch. Today we are inaugurating. And thanks to our mayor sir to be a part of today for making this uh, evening a wonderful, and thanks to the sir who's also the you know, landlord of this particular place, who has given a you know, wonderful place for us to make our brand presence along with him. So thank you for all the people. So Advanced Grow Hair. So you all know, like, hair is so so important today. So without hair, so nothing is actually, hair defines you. That's the life actually. So you have a gold, you have a jewelry, everything, but uh, ultimately you look at your hair. So if hair is not there, just imagine with all the jewelry or dresses, will you look good? Surely not. So that is very important where we take care of your hair here. So instead of losing and going to some clinics, before losing itself, if you come here, we have a wonderful trichologist and dermatologist who is trained, and we come out with lots of solution. We have more than twenty years of experience in this particular field.
We have more than no one hundred fifty doctors who's working for this particular brand, and many surgeons are working. So you get the complete solution for your hair growth. It's not only about a hair regrowth, it's how to retain your original hair, because that has been gifted. So why you want to lose your original hair? So first you visit the place, just see the infrastructure, which it is not there in complete Mangalore actually. So you can come visit the place. We have wonderful machinery which has been brought up from different world of the different country from to the Mangalore. So you can come visit here, meet the doctors, get a proper consultation, you get wonderful service. So basically, don't trust Google, looking at Google, okay, hair fall is happening. So what is the solution? Google will give an answer. But Google doesn't know your blood group. Google doesn't know what is your lifestyle. Google doesn't know, know where you live, what you live and all. So for the question, it will answer. So if you come here, people will examine you properly and then they'll give a solution. So people dr- blindly, they just go. If it is a fever, paracetamol. So even everyone know now, everyone become a doctor. If fever comes, they doesn't go to the doctor. Directly go to the medical shop, buy a paracetamol, put. So like that, if any hair problem, put a ha- hair oil, hair will grow, it hair will not grow. So come to the doctors, either for the skin problem or for the hair problem. So you can take it. We have lots of products actually, to be very frank. We have, you know, this is one of the product. So everyone just, you know, go for the P R P. Everyone knows P R P. Blindly they go take, take a P R P. So first, before taking a P R P, you first find out what exactly the P R P is, what kind of, you know, uh, technology which is being used. So you can come here, you will get all kind of this kind of solution for the StemX twenty-seven, which is there in India everywhere now in all our clinics, as well as this all is an imported, where it gives a complete solution and it gives you the thing. So we have to meet the doctor for that. Then blindly everyone again taking G F C. So G F C is a basic thing, everyone just start with the G F C. But we have here a Regain Pro nine. This is one of the product which we have it. So this all stimulates your blood circulation into your hair and it retains your hair. So that's where it is a solution. Like this, we have lots of service. Our services starts even from five thousand rupees. It's not that we are very posh clinic and you know, we are going to charge you more. And the free consultation is there. We are not going to charge you. You can come visit and examine your hair as well as the skin. We have, a, again coming to the skin, we have complete treatment. We have a hydrafacial, we have a laser treatments, we have a peels, like that. We have lots of treatments. So please visit the doctors and get the complete consultation. Then you take a treatment if it is needed. If it is not needed, we'll guide you the lifestyle change and to retain how your skin and hair to be kept good. We'll teach you that also. We are not going to charge for that. So please visit and take the consultation. And thanks for all the people to make us today evening a wonderful. Thank you. Thank you everyone. And